ನಮಸ್ಕಾರ ಗೆಳೆಯರೇ, ಭಾರತದ ಕಡೆಗೆ ಈಗ ಒಂದು ಎಂತಹ Hypersonic ಸುನಾಮಿ ಬರ್ತಾ ಇದೆ ಅಂದ್ರೆ ಇದನ್ನ ನೋಡಿ ಇಡೀ ಭಾರತವೇ ಹೆಮ್ಮೆಯಿಂದ ಬೀಗಲಿದ್ದು ಶತ್ರುಗಳು ಗಡಗಡ ನಡುಗೋದು ಗ್ಯಾರಂಟಿ. ಹೌದು, ಈ ಮಾತುಗಳು ನಮ್ಮದಲ್ಲ, ಇದು ಸ್ವತಃ DRDO director general ಅವರೇ ಹೇಳಿರೋ ಮಾತುಗಳು. ಅವರು ನೇರವಾಗಿ ಒಂದು ದೊಡ್ಡ ಘೋಷಣೆಯನ್ನ ಮಾಡಿದ್ದಾರೆ. ಅದೇನೆಂದ್ರೆ ಭಾರತ ಸುಮ್ಮನೆ ಒಂದೆರಡಲ್ಲ, ಬರೋಬ್ಬರಿ 12 ನೆಕ್ಸ್ಟ್ ಜನರೇಷನ್ Hypersonic ಕ್ಷಿಪಣಿಗಳನ್ನ ತಯಾರು ಮಾಡ್ತಿದೆ ಅಂತ. ಹಾಗೇನೆ ಇದರಲ್ಲಿ ಅತ್ಯಂತ ಶಾಕಿಂಗ್ ವಿಚಾರ ಅಂದ್ರೆ ಇದೇನು 10 ಅಥವಾ 15 ವರ್ಷದ ಪ್ಲಾನ್ ಅಲ್ಲ, ಕೇವಲ ಬರುವ 2 ವರ್ಷಗಳ ಒಳಗಾಗಿ ಈ ಎಲ್ಲ ಕ್ಷಿಪಣಿಗಳು ಪ್ರಪಂಚದ ಮುಂದೆ ನಿಂತಿರ್ತಾವೆ. ಹಾಗೂ ಇಂತಹದೊಂದು ದೊಡ್ಡ ಘೋಷಣೆ ಕೇಳಿ ಈಗ ಅಮೆರಿಕ ಕೂಡ ಶಾಕ್ ಆಗಿದೆ, ಚೀನಾ ಟೆನ್ಷನ್ ಆಗ್ಬಿಟ್ಟಿದೆ, ಹಾಗೂ ಇನ್ನು ನಮ್ಮ ಶತ್ರುಗಳ ನಿದ್ದೆ ಅಂತೂ ಹಾರಿ ಹೋಗಿದೆ. ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ DRDO ವಿಜ್ಞಾನಿಗಳಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಜೈನ್ ಅಂತ ಬರೆಯುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಇಲ್ಲಿಯವರೆಗೂ Hypersonic ಕ್ಷಿಪಣಿಗಳ ರೇಸ್ ಅಂತ ಬಂದ್ರೆ ಬರೀ ರಷ್ಯಾ, ಅಮೆರಿಕ ಮತ್ತು ಚೀನಾ ಹೆಸರು ಮಾತ್ರ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಕಥೆ ಬದಲಾಗಿದೆ. ಭಾರತ ಬರೀ Hypersonic ಕ್ಷಿಪಣಿ ಮಾಡಿರೋದು ಅಷ್ಟೇ ಅಲ್ಲ, ಅದರ ಟೆಸ್ಟ್ ಕೂಡ ಮಾಡಿದೆ. ಎಲ್ಲ ಟೆಸ್ಟ್ಗಳು ಕೂಡ ಸಕ್ಸಸ್ ಆಗಿವೆ. ಇದಷ್ಟೇ ಅಲ್ಲ, ಮೊನ್ನೆ ನಡೆದ 26ನೇ ಜನವರಿ ಪರೇಡ್ನಲ್ಲಿ ಮುಂದಿನ ದಿನಗಳಲ್ಲಿ ಬರಲಿರೋ ಈ 12 ಕ್ಷಿಪಣಿಗಳು ನೆಕ್ಸ್ಟ್ ಜನರೇಷನ್ನ ಆಗಿರ್ಲಿವೆ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಅಂದ್ರೆ ಇದು ಈ ರೇಸ್ನ ಮುಂದಿನ ಲೆವೆಲ್. ಹಾಗೇನೆ ನಿಮ್ಗೆ ಡೌಟ್ ಬರಬಹುದು, ಈ ಹೊಸ Hypersonic ಕ್ಷಿಪಣಿಗಳು ಹಳೆವುಗಿಂತ ಹೇಗೆ ಬೇರೆ ಅಂತ. ಸೊ ಇಲ್ಲಿ ಸ್ವಲ್ಪ ಗಮನವಿಟ್ಟು ಕೇಳಿ ಗೆಳೆಯರೆ, ಈಗಿರೋ Hypersonic ಕ್ಷಿಪಣಿಗಳ ವೇಗ ಸುಮಾರು 5ರಿಂದ 8 ಮ್ಯಾಕ್ ಇರುತ್ತೆ, ಕೆಲವೊಂದು 10 ಮ್ಯಾಕ್ ಇವೆ. ಆದರೆ ಭಾರತ ತಯಾರು ಮಾಡ್ತಿರೋ ಈ ಹೊಸ ಕ್ಷಿಪಣಿಗಳು 10 ಮ್ಯಾಕ್ ಅನ್ನೋ ಲಿಮಿಟ್ ಅನ್ನ ಬ್ರೇಕ್ ಮಾಡಿ 15ರಿಂದ 20 ಮ್ಯಾಕ್ ಸ್ಪೀಡ್ಗೆ ಹೋಗಲಿವೆ. ಒಂದು ಮ್ಯಾಕ್ ಅಂದ್ರೆ ಗಂಟೆಗೆ ಸುಮಾರು 1230 ಕಿಲೋಮೀಟರ್. ಅದೇ 20 ಮ್ಯಾಕ್ ಅಂದ್ರೆ ಲೆಕ್ಕ ಹಾಕಿ ಗಂಟೆಗೆ ಸುಮಾರು 25,000 ಕಿಲೋಮೀಟರ್ ವೇಗ. ಅಂದ್ರೆ ಇಷ್ಟು ಫಾಸ್ಟ್ ಆಗಿ ಬರೋ ಇದನ್ನ ಮುಂದಿನ 50 ವರ್ಷಗಳ ಕಾಲ ಯಾವ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ತಡೆಯೋಕೆ ಆಗಲ್ಲ. ನೆಕ್ಸ್ಟ್ ಜನರೇಷನ್ ಅಂದ್ರೆ ಬರೀ ಸ್ಪೀಡ್ ಅಷ್ಟೇ ಅಲ್ಲ, ಈ ಕ್ಷಿಪಣಿಗಳಲ್ಲಿ ಹೆಚ್ಚು ಪೇಲೋಡ್ ಸಾಮರ್ಥ್ಯ ಇರತ್ತೆ, ಸ್ಫೋಟಕ ಶಕ್ತಿ ಜಾಸ್ತಿ ಇರತ್ತೆ, ಮತ್ತೆ ಆಕ್ಯುರಸಿ ಅಥವಾ ನಿಖರತೆ ಕೂಡ ಜಾಸ್ತಿ ಇರತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕಡಿಮೆ ಕ್ಷಿಪಣಿ, ಜಾಸ್ತಿ ವಿನಾಶ. ಇದೇ ಆಧುನಿಕ ಯುದ್ಧದಲ್ಲಿ ಅಸಲಿ ತಾಕತ್ತು. ಸೊ ಈಗ ಇದರ ವೇರಿಯಂಟ್ಸ್ ಬಗ್ಗೆ ಹೇಳುವುದಾದ್ರೆ ನೋಡಿ ಗೆಳೆಯರೆ, DRDO ಇದನ್ನ 3 ಭಾಗಗಳಲ್ಲಿ ರೆಡಿ ಮಾಡ್ತಾ ಇದೆ. ಮೊದಲನೆಯದಾಗಿ Ground ಟು ಗ್ರೌಂಡ್, ಅಂದ್ರೆ ಮೊದಲಿಗೆ DRDO surface to surface ಹೊಡೆಯುವ Hypersonic ಕ್ಷಿಪಣಿಗಳನ್ನ ಇಂಡಿಯನ್ ಆರ್ಮಿಗಾಗಿ ತಯಾರು ಮಾಡ್ತಾ ಇದೆ. ಹಾಗೂ ಇದು ನೆಲದಿಂದ ಲಾಂಚ್ ಆಗಿ ಶತ್ರುವಿನ ಪ್ರಮುಖ ಟಾರ್ಗೆಟ್ ಅನ್ನ ಸೆಕೆಂಡುಗಳಲ್ಲಿ ಭಸ್ಮ ಮಾಡುತ್ತೆ. ಹಾಗೆ ಎರಡನೇದಾಗಿ ಫೈಟರ್ ಜೆಟ್ಗಳಿಂದ ಲಾಂಚ್ ಮಾಡುವ Hypersonic ಕ್ಷಿಪಣಿಗಳು ಬರ್ತಿವೆ. ಅಂದ್ರೆ ಶತ್ರುಗೆ ಉಸಿರು ಬಿಡೋಕೆ ಟೈಮ್ ಸಿಗಲ್ಲ, ಅಷ್ಟರಲ್ಲಿ ಅದು ಅಟ್ಯಾಕ್ ಆಗೋಗಿರುತ್ತೆ. ಗೆಳೆಯರೆ, ಫೈಟರ್ ಜೆಟ್ ಮತ್ತು Hypersonic ನ ಕಾಂಬಿನೇಷನ್ ಅಂದ್ರೆ ಶತ್ರು ಪಾಲಿಗೆ ಅದು ಅತ್ಯಂತ ಕೆಟ್ಟ ದಿನ.
ಮೂರನೆಯದಾಗಿ ಆಂಟಿ ಶಿಪ್. ಇನ್ನು ಶತ್ರುಗಳ ನೌಕಾಪಡೆ ಅಥವಾ ನೇವಿ ವಿಚಾರಕ್ಕೆ ಬರೋದಾದ್ರೆ ಅವರಿಗಾಗಿ ಆಂಟಿ ಶಿಪ್ ಹೈಪರ್ಸೋನಿಕ್ ಕ್ಷಿಪಣಿ ರೆಡಿ ಆಗ್ತಾ ಇದೆ. ಸಮುದ್ರದಲ್ಲಿರೋ ದೊಡ್ಡ ದೊಡ್ಡ ಏರ್ಕ್ರಾಫ್ಟ್ ಕ್ಯಾರಿಯರ್, ಡಿಸ್ಟ್ರಾಯರ್ ಮತ್ತು ಹಡಗುಗಳನ್ನ ಇದು ಕ್ಷಣಾರ್ಧದಲ್ಲಿ ಮುಗಿಸಿ ಬಿಡ್ತದೆ. ಸೊ ಈಗ ಈ ಮೂರು ಕೆಟಗರಿಗಳಲ್ಲಿ ಲಾಂಗ್ ರೇಂಜ್ ವರ್ಷನ್ ಕೂಡ ಬರಲಿದೆ. ಅಂದ್ರೆ ಹೆಚ್ಚು ದೂರ ಮತ್ತು ಹೆಚ್ಚು ಆಳಕ್ಕೆ ಹೋಗಿ ಹೊಡೆಯುವುದು. ವರದಿಗಳ ಪ್ರಕಾರ ಈ 12 ಕ್ಷಿಪಣಿಗಳಲ್ಲಿ 6ರಿಂದ 7 ಕ್ಷಿಪಣಿಗಳು ಕ್ರೂಸ್ ಕೆಟಗರಿಯದ್ದಾಗಿರುತ್ತೆ. ಹಾಗೂ ಈ ಕ್ರೂಸ್ ಕೆಟಗರಿಯ ವಿಶೇಷ ಅಂದ್ರೆ ಇದರ ರೇಂಜ್ ಬರೋಬ್ಬರಿ 10,500 ಕಿಲೋಮೀಟರ್ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗೂ ಇದು ನೆಲ ಅಥವಾ ಸಮುದ್ರದ ಮಟ್ಟಕ್ಕೆ ತೀರಾ ಹತ್ತಿರದಲ್ಲಿ ಹಾರಾಡತ್ತೆ. ಹಾಗಾಗಿ ಇದನ್ನ ರೆಡಾರ್ ಮೂಲಕ ಪತ್ತೆ ಹಚ್ಚೋದು ಅಸಾಧ್ಯ. ಸೊ ಈಗ ಇದರ ಅತ್ಯಂತ ಡೇಂಜರಸ್ ಪಾರ್ಟ್ಗೆ ಬರೋಣ. ಅಗ್ನಿ ಕ್ಲಾಸ್ ರೇಂಜ್ ಅಂದ್ರೆ 4000ರಿಂದ 5000 ಕಿಲೋಮೀಟರ್ ರೇಂಜ್ ಇರೋ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ DRDO plan ಮಾಡ್ತಾ ಇದೆ. ಗೆಳೆಯರೆ, ಇದು ಹೇಗೆ ಕೆಲಸ ಮಾಡತ್ತೆ ಗೊತ್ತಾ? ಮೊದಲು ನೆಲದಿಂದ ಲಾಂಚ್ ಆಗಿ ಬಾಹ್ಯಾಕಾಶದ ಹತ್ತಿರ ಹೋಗತ್ತೆ. ಅಲ್ಲಿಂದ ಹೈಪರ್ಸೋನಿಕ್ ಗ್ಲೈಡ್ ಮಾಡುತ್ತಾ ಕೆಳಗೆ ಬೀಳತ್ತೆ. ಹಾಗೇನೆ ಕೆಳಗೆ ಬೀಳುವಾಗ ದಾರಿಯುದ್ದಕ್ಕೂ ಇದು ತನ್ನ ದಿಕ್ಕನ್ನ ಬದಲಿಸುತ್ತಲೇ ಇರುತ್ತೆ. ಅಂದ್ರೆ ಇದನ್ನ ಟ್ರ್ಯಾಕ್ ಮಾಡೋಕ್ಕೂ ಆಗಲ್ಲ, ಹೊಡೆದುಳ್ಸೋಕ್ಕೂ ಆಗಲ್ಲ. ಇದನ್ನೇ ನಾವು ಮನುವರಬಿಲಿಟಿ ರೀ ಎಂಟ್ರಿ ವೆಹಿಕಲ್ ಅಥವಾ ICBM ನ ಮುಂದಿನ ಅವತಾರ ಅಂತ ಕರೀಬಹುದು. ವರದಿಗಳ ಪ್ರಕಾರ 12 ಕ್ಷಿಪಣಿಗಳಲ್ಲಿ 2 ಕ್ಷಿಪಣಿಗಳು ಸಂಪೂರ್ಣವಾಗಿ ಸೀಕ್ರೆಟ್ ಆಗಿರ್ಲಿವೆ. DRDO ಇದರ ಹೆಸರಾಗಲಿ, ರೇಂಜ್ ಆಗಲಿ ಅಥವಾ ಕೆಪಾಸಿಟಿ ಆಗಲಿ ಏನನ್ನು ಹೇಳಲ್ಲ. ಇದು ಭಾರತದ ಸೀಕ್ರೆಟ್ ಸ್ಟ್ರಾಟಜಿಕ್ ವೆಪನ್, ಈ ಶತ್ರುಗಳಿಗೆ ಕೊಡೋ ಸರ್ಪ್ರೈಸ್ ಗಿಫ್ಟ್. ಗೆಳೆಯರೆ, ಈಗಿರೋ ಪ್ರಪಂಚದ ಹೈಪರ್ಸೋನಿಕ್ ಕ್ಷಿಪಣಿಗಳ ರೇಂಜ್ 1500 ಕಿಲೋಮೀಟರ್ನ ಆಸುಪಾಸಿನಲ್ಲಿದೆ. ಆದರೆ ಭಾರತದ ನೆಕ್ಸ್ಟ್ ಜನರೇಷನ್ನ ಕ್ಷಿಪಣಿಗಳ ರೇಂಜ್ ಎಷ್ಟಿದೆ ಅಂದ್ರೆ ಇಡೀ ಚೀನಾ, ಜಪಾನ್, ಅರ್ಧ ರಷ್ಯಾ, ಇಡೀ ಆಫ್ರಿಕಾ ಮತ್ತು ಅರ್ಧ ಯುರೋಪ್ ಇವೆಲ್ಲವೂ ಭಾರತದ ಸ್ಟ್ರೈಕ್ ರೇಂಜ್ ಒಳಗೆ ಬರುತ್ತೆ. ಸೊ ಇದೇ ಕಾರಣಕ್ಕೆ ಈ ಅಮೆರಿಕ ಕೂಡ ದಂಗಾಗಿರೋದು. ಯಾಕಂದ್ರೆ ಇಷ್ಟೊಂದು ರೇಂಜ್ ಇರೋ ಹೈಪರ್ಸೋನಿಕ್ ಕೆಪಾಸಿಟಿ ಸದ್ಯಕ್ಕೆ ಯಾರ ಹತ್ತಿರವೂ ಇಲ್ಲ. ಗೆಳೆಯರೆ, ನೀವು ನೋಡಿರಬಹುದು, ಯುರೋಪ್ ಮೂಲೆಯಲ್ಲಿ ಕೂತಿರೋ ಟರ್ಕಿ ಅಂತ ದೇಶಗಳು ಭಾರತದ ವಿರುದ್ಧ ಮಾತಾಡ್ತಾವೆ. ಇಂಥವರಿಗೆ ಬರೀ ಶಾರ್ಟ್ ರೇಂಜ್ ಇದ್ರೆ ಸಾಲಲ್ಲ, ಎಕ್ಸ್ಟ್ರಾ ಲಾಂಗ್ ರೇಂಜ್ ಬೇಕೇ ಬೇಕು. ಯಾಕಂದ್ರೆ ಗೆಳೆಯರೆ, ಭಯ ಹುಟ್ಟೋದು ನಮ್ಮ ಹತ್ರ ರೇಂಜ್ ಮತ್ತು ತಾಕತ್ತು ಎರಡು ಇದ್ದಾಗ ಮಾತ್ರ. ಸೊ ಕೊನೆಯದಾಗಿ ಇನ್ನೊಂದು ದೊಡ್ಡ ಧಮಾಕ ಅಂದ್ರೆ ಬ್ರಹ್ಮೋ ಕ್ಷಿಪಣಿ ಹೈಪರ್ಸೋನಿಕ್ ವರ್ಷನ್ ಕೂಡ ರೆಡಿ ಆಗ್ತಾ ಇದೆ. ಇದು ಭಾರತ ಮತ್ತು ರಷ್ಯಾ ಸೇರಿ ಮಾಡ್ತಿರೋದು ಹಾಗೂ ಇದು DRDO ಮಾಡ್ತಿರೋ ಆ 12 ಕ್ಷಿಪಣಿಗಳಿಗಿಂತ ಸಂಪೂರ್ಣ ಬೇರೆ ಪ್ರಾಜೆಕ್ಟ್. ಒಟ್ಟಿನಲ್ಲಿ ಗೆಳೆಯರೆ, ಇವು ಬರೀ ಕ್ಷಿಪಣಿಗಳಲ್ಲ, ಇದು ಭಾರತದ ಟೆಕ್ನಾಲಜಿಯ ತಾಕತ್ತು, DRDO ವಿಜ್ಞಾನಿಗಳ ಕಠಿಣ ಪರಿಶ್ರಮ ಮತ್ತು ಭಾರತ ಒಂದು ಸೂಪರ್ ಪವರ್ ಆಗೋದಕ್ಕೆ ಬೇಕಿರೋ ರೋಡ್ ಮ್ಯಾಪ್. ಗೆಳೆಯರೆ, ಈ 12 ನೆಕ್ಸ್ಟ್ ಜನರೇಷನ್ನ ಕ್ಷಿಪಣಿಗಳು ಬರೀ ಆಯುಧಗಳಲ್ಲ, ಅದು ಭಾರತದ ಆತ್ಮವಿಶ್ವಾಸದ ಧ್ವನಿ. ಸೊ ಈಗ ಇಲ್ಲಿ ನಿಮಗೊಂದು ಪ್ರಶ್ನೆ, ಹೈಪರ್ಸೋನಿಕ್ ರೇಸ್ನಲ್ಲಿ ಭಾರತ ಈಗ ಎಲ್ಲರಿಗಿಂತ ಮುಂದೆ ಹೋಗಿದ್ಯಾ?
ಮತ್ತು ಈ ಸುದ್ದಿಯಿಂದ ಯಾವ ದೇಶಕ್ಕೆ ಅತಿ ಹೆಚ್ಚು ಟೆನ್ಷನ್ ಆಗಿರಬಹುದು? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ.